ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆ ಕರೆಸೋದ ಉದ್ದೇಶ ಇಷ್ಟೇ, ಈ ರಾಜ್ಯದಲ್ಲಿ ಹಿಂದೆಂದೂ ನಾವು ಕಾಣದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಡೀ ಜಿಲ್ಲೆ ತುಂಬ ಸಾಕಷ್ಟು ಮಳೆ ಆಗ್ಯದ. ಎಲ್ಲ ರೈತರು ಒದ್ದಾಡ್ತಾ ಇದ್ದಾರೆ. ನಮ್ಮ ಬೆಳೆಗಳು ಹಾಳಾಗ್ಯಾವ್ರಿ, ನಮಗೆ ಅದ್ರದ್ದು ಏನಾದರೂ ನಮಗೊಂದಿಷ್ಟು ಸಹಾಯ ಮಾಡಿಸ್ರಿ, ನಮಗೆ ನಾವು ರೋಡಿಗೆ ಇಳಿದಿದ್ದೆವು, ನಮಗೆ ಈ ಬೆಳೆ ಇಲ್ಲ ಅಂತಂದ್ರೆ ನಮಗೆ ಉಳಕ್ಕೆ ಸಹಿತ ಗತಿ ಇಲ್ಲ ಅಂತಕ್ಕಂಥ ಖೇದವನ್ನು ರೈತರು ಭಾಳ ಮನನೊಂದು ನಮ್ಮ ಮುಂದೆ ತಮ್ಮ ಅಳಲನ್ನು ತೋರ್ಕೋತಾ ಇದ್ದಾರೆ. ಆದರೆ ಇವತ್ತು ಮಳೆ ಬಂದು ಎಷ್ಟು ಹೊಳೆಗಳು ತುಂಬಿ ಹರಿತಾ ಇದ್ದಾವೆ, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಎಷ್ಟೋ ಜನ ನಿ ಅಲ್ಲಿ ಆ ಮಗ್ಗಲಿದ್ದಿರ್ತಕ್ಕಂಥ ಜನ ನಿರಾಶ್ರಿತರಾಗ್ಯಾರ. ಅವ್ರ ಮನೆಗಳಿನಾಗೂ ಕೂಡ ನೀರು ಹೊಕ್ಕದ. ಅವ್ರು ಏನು ಮಾಡ್ಬೇಕು? ಯಾರೂ ಕೇಳೋರು ದಿಕ್ಕಿಲ್ರಿ. ಆ ಎಮ್ ಎಲ್ ಎರೇ ಹೋಗಿ ಕೇಳ್ಬೇಕಂತಂದ್ರೆ ಅವು ಗಾಡಿ ಖರ್ಚಿಗೆ ರೊಕ್ಕ ಇಲ್ಲ, ಅವು ಪೆಟ್ರೋಲಿಗೆ ರೊಕ್ಕ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆಮೇಲೆ ನೋಡ್ರಿ, ನಾವು ಯಾವಾಗಾರ ಕೆ ಡಿ ಪಿ ಮೀಟಿಂಗ್ ಕರೀತಾರೇನೋ ಈ ಸರ್ಕಾರದಾಗ ಅಂಥೇಳಿ ನಾನು ಮ ಇದು ಏನದು ಇದನ್ನು ಕಾಯ್ಕೋತ ಕೂತಿರ್ತದಲ್ಲ, ಬೆಕ್ಕ ಇಲಿ ಕಾಯ್ಕೋತ ಕೂತಂಗೆ ಯಾವಾಗ ಕರೀತಾರಪ್ಪ ನಮ್ಮ ಜನರದು ಅಳಲು ಯಾವಾಗ ತೋಡ್ಕೊಳ್ಳೋ ಇವ್ರ ಮುಂದೆ ಅಂಥೇಳಿ ನಾವು ಮನಸ್ಸಿನಾಗ ಇಟ್ಕೊಂಡು ಕೊಟ್ರು. ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ, ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ ಕೆ ಡಿ ಪಿ ಮೀಟಿಂಗ್ ಮಾಡಿಲ್ಲ. ನಮ್ದಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳೋಕ್ಕೂ ಅವರು ಕೂಡ ತಯಾರಿಲ್ಲ. ಇದು ಹಿಂಗಾದ್ರೆ ಹೆಂಗ್ರಿ? ಹಾಂ, ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು, ಜಾತಿ ಸಮೀಕ್ಷೆ ಅಲ್ಲ, ಸಮೀಕ್ಷೆ ಮಾಡಬೇಕಾದದ್ದು ಇದು. ಎಷ್ಟು ರೈತರಿಗೆ ತೊಂದರೆ ಆಗ್ಯದ, ಎಷ್ಟು ಬೆಳೆ ಹಾನಿ ಆಗ್ಯದ, ಎಷ್ಟು ಜ ನಾವೇನು ಮಾಡಬೇಕು, ಎಷ್ಟು ನೀರು ಹರಿದು ಹೋಗ್ಯಾವ, ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪದ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಕ್ಕೆ ಹೊಂಟಾರ. ಇದರಿಂದ ಜನ ನಗಪಾಟ ಮಾಡ್ಲಾಕತ್ತಾರ ರಾಜ್ಯದಾಗ. ಏನ್ರಿ ಇವೆಲ್ಲ ಮಾಡ್ಲಕ್ಕೆ ಆಗ್ಲಾರ್ದಕ್ಕೆ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಕತ್ಯಾರ ಅಂತಕ್ಕಂಥದ್ದು ನಗಪಾಟಿಗೆ ಒಳಗಾಗ್ಯಾರ. ಏನಪ್ಪ ಅಂದ್ರೆ ಇದು ಮರಿಲಿ ಜನ, ಈ ಕಡೆ ನೋಡ್ಕೋತ ಕುಂದಿರ್ಲಿ ಅಂತ ಹೇಳಿ ಅದೇ ರೇಟ್ ಚಂದ ಮಾಡಿ.